ಹಿಡ್ಕ ಹಿಡ್ಕ ಪಕ್ಕಕ್ಕೆ ಹಿಡ್ಕ.
Subba Subbi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ನೋಡಿರೋ ಹಾಗೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಬರೀ ದೇವ್ರ ಮಕ್ಕಳು ಮಾತ್ರ ಇದ್ದಾರೆ ಅಂತ ಅನ್ಕೊಂಡಿದ್ದೀರಾ. ನೋಡಿ, ಇಲ್ಲಿ ಎಷ್ಟು ಜನ ಇದ್ದಾರೆ. ಸೊ ಇವರು ಕೂಡ ನಮ್ಮ ಜೊತೆಲಿರುವಂಥ ಸದಸ್ಯರು.
ಮತ್ತೆ ಪ್ರಾಣಿಗಳ ಬಗ್ಗೆ ಏನು ಹೇಳ್ತೀರಾ ನೀವು?
ಪ್ರಾಣಿಗಳ ಬಗ್ಗೆ ಅಂದರೆ ಮೂಗ್ ಪ್ರಾಣಿಗಳು ಅವು ಇಷ್ಟ ಐತೆ ಅಷ್ಟ ಐತೆ ಅಂತ ಏನು ಹೇಳಲ್ಲಮ್ಮ, ಅಷ್ಟೇ. ಅದು ಬಿಟ್ಟರೆ ಪ್ರಾಣಿಗಳನ್ನ ಪ್ರೀತಿಸೋನು, ನಾವೇನು ತಿಂತೀವೋ ಅದನ್ನು ಅದು ತಿನ್ಸೋದೇ ಅದು ಪರಿಪಕ್ವ ಆಗಬೇಕು. ಈಗ ನಾನು ಊಟ ಮಾಡಿದ ತಕ್ಷಣ ನಮ್ಮ ಆಶ್ರಮದಲ್ಲಿ ಅವು ಫಸ್ಟ್ ಊಟ ಆಗ್ತಾಯಿದ್ರೆ ನನಗೆ ಸಮಾಧಾನ ಇರಲ್ಲ. ಮನೆಗೆ ಒಂದೊಂದು ಮನೆ ಮುಂದೆ ಒಂದೊಂದು ಗಿಡ ಬೆಳೆಸಿ ಸಾಕು, ಜಾಸ್ತಿ ಬೇಡಿ.
ನಿಜ.
ನಿಮ್ಮ ಮನೆ ಮುಂದೊಂದು ಗಿಡನ ಬೆಳೆಸಿ, ನಿಮ್ಗೆ ಒಳ್ಳೆ ಆಮ್ಲಜನಕ ಸಿಗುತ್ತೆ.
ಎಲ್ರಿಗೂ ನಮಸ್ಕಾರ, Subba Subbi YouTube ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಮ್ಮ ಆಶ್ರಮದಲ್ಲಿ ಎಷ್ಟು ಪ್ರಾಣಿಗಳಿದೆ, ಯಾವ್ಯಾವ ಪ್ರಾಣಿಗಳಿದೆ ಅದನ್ನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಕಂಟಿನ್ಯೂ ಈ ವಿಡಿಯೋ ನೋಡಿ, ತುಂಬ ಅದ್ಭುತವಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ನಮ್ಮ ಗಜ ಹಾಗೆ ನಾಯಿ ಮರಿನ ಆಟ ಆಡಿಸ್ತಿದ್ದಾರೆ. ಸೊ ಗಜಂಗೂ ತುಂಬ ಇಷ್ಟ ಪ್ರಾಣಿಗಳಂದರೆ. ಸೊ ಅವನು ಆಗಾಗ ನೋಡಿ ನಾಯಿ ಮರಿನ ಆಟಾಡ್ಸೋದಾಗಿರ್ಬೋದು, ವಾಕಿಂಗ್ ಮಾಡೋದಾಗಿರ್ಬೋದು, ಅದೆಲ್ಲ ಇದೆ. ತುಂಬ ಜನ ಕಮೆಂಟಲ್ಲಿ ಹಾಕಿದ್ರಿ, ನಿಮ್ಮ ಆಶ್ರಮದಲ್ಲಿ ಮೊಲಗಳಿದೆ ಮ್ಯಾಮ್, ಒಂದು ಲಾಗ್ ಮಾಡಿ ಹಾಕಿ ಅಂತ. ಸೊ ಇವತ್ತು ಫ್ರೀ ಮಾಡ್ಕೊಂಡು ಲಾಗ್ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ತುಂಬ ಅದ್ಭುತವಾಗಿ ಮೊಲಗಳು ಒಂದು ಇಪ್ಪತ್ತಿವೆ. ಅದು ಮೊಲ ಹೇಗೆ ಅಂದರೆ ಒಂದು ತಿಂಗಳಿಗೆ ಮರಿಗಳು ಹಾಕುವಂಥದ್ದು. ಒಂದು ಸಲ ಮರಿ ಹಾಕಿದ್ರೆ ಒಂದು ಐದು ಆರು ಆ ಥರ ಮರಿ. ಸೊ ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಮರಿಗಳಂತ. ನಮಗಂತೂ ತುಂಬ ಇಷ್ಟ ಪ್ರಾಣಿಗಳನ್ನ ಕಂಡ್ರೆ. ಸೊ ಅದಕ್ಕೋಸ್ಕರ ನಮಗೇನಾದರೂ ಬೇಜಾರಾದಾಗ ನಮ್ಮ ಆಶ್ರಮದ ಪಕ್ಕನೇ ಒಂದು ಸಣ್ಣದಾದ ಸೈಟ್ ಇದೆ, ಅದರೊಳಗಡೆ ಮೊಲಗಳನ್ನ ಬಿಟ್ಕೊಂಡು ಹಾಲುಗಳನ್ನ ಕೊಡೋವಂಥದ್ದು, ಬಿಸ್ಕೆಟ್ಗಳನ್ನ ಕೊಡೋವಂಥದ್ದು. ಯೋಗಿ ಫ್ರೀ ಟೈಮೆಲ್ಲ ತುಂಬ ಪಾಪ ಇದನ್ನೇ ಮಾಡುತ್ತೆ. ಮತ್ತು ನಮ್ಮಲ್ಲಿ ನಾಯಿ ಮರಿಗಳು ಅಷ್ಟೇ, ಒಟ್ಟು ನಾಯಿ ಮರಿ ಐದು ದೊಡ್ಡವಿದೆ, ಮೂರು ಚಿಕ್ಕ ಚಿಕ್ಕ ನಾಯಿ ಮರಿ ನಮ್ಮ ಆಶ್ರಮದಲ್ಲಿ ಹಾಕಿರೋವಂಥ ನಾಯಿ ಮರಿಗಳಿದೆ. ಕ್ಯೂಟ್ ಕ್ಯೂಟ್ ಬೇಬೀಸು, ತುಂಬ ಅದ್ಭುತವಾಗಿದೆ. ನನಗಂತೂ ತುಂಬ ಇಷ್ಟ ಪ್ರಾಣಿಗಳು ಕಂಡ್ರೆ. ನಿಮಗೂ ಇಷ್ಟನಾ? ಹೇಗಿದೆ ಎಂದು ಈ ವಿಡಿಯೋ ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕಂಟಿನ್ಯೂ ಈ ವಿಡಿಯೋ ನೋಡಿ, ಎಷ್ಟು ಪುಟ್ ಪುಟಾಣಿ ಮಕ್ಕಳು, ಮೂರು ಅದ್ಭುತವಾಗಿದೆ ಮರಿ ಮಾತ್ರ. ಬನ್ನಿ, ಈ ವಿಡಿಯೋ ಹೇಗೆಲ್ಲ ಮೂಡಿ ಬರುತ್ತೆ, ಪ್ರಾಣಿಗಳ ಬಗ್ಗೆ ಏನೇನೆಲ್ಲ ತಿಳಿಸ್ಕೊಡ್ತೀನಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಂಟಿನ್ಯೂಸ್ ಈ ವಿಡಿಯೋ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡಿದ ಕೊನೆ ಕ್ಷಣ ಈ ವಿಡಿಯೋ ಹೇಗಿದೆ ಎಂದು ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ ನೋಡೋಣ ನಮ್ಮ ಆಶ್ರಮದಲ್ಲಿ ಏನೇನು ಪ್ರಾಣಿಗಳೆಲ್ಲ ಸಾಕಿದ್ದೀವಿ ಅಂತ ನಾನು ನಿಮಗೆ ಪೂರ್ತಿ ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ಪುಟ್ ಪುಟಾಣಿ ಮಕ್ಕಳು. ಸೊ ನೀವು ನೋಡಿದ್ದೀರಾ ಅನ್ಸುತ್ತೆ, ನಾಯಿ ಮರಿಗೆ ಕಣ್ ಕಾಣಲ್ಲ. ಸೊ ಆ ನಾಯಿ ಮರಿನೂ ಸಹ ನಾವೇ ನೋಡ್ಕೊತಿರೋಂಥದ್ದು. ನೋಡಿ, ನಾನು ಆಗಲೇ ಹೇಳಿದೆ ಅಲ್ವಾ, ನಮ್ಮ ಆಶ್ರಮದ ಪಕ್ಕ ಸಣ್ಣದಾದ ಒಂದು ಸೈಟ್ ಇದೆ. ಸೊ ಅದರೊಳಗಡೆ ನಮಗೆ ಬೇಜಾರಾದಾಗೆಲ್ಲನೂ ಪ್ರಾಣಿಗಳನ್ನ ಕರ್ಕೊಂಡು ಬಂದು ಈ ಥರ ನೋಡ್ಕೊತಿರ್ತೀವಿ. ಬನ್ನಿ, ನಮ್ಮ ಗಜಣ್ಣ ಏನು ಹೇಳ್ತಾರೆ ನೋಡೋಣ ಪ್ರಾಣಿಗಳ ಬಗ್ಗೆ ಅಲ್ವಾ.
ಗಜ ನೋಡಿ ಎಷ್ಟು ನೀಟಾಗಿ ಕುತ್ಕೊಂಡವನು.
ಹಾ.
ಹಾಂ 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 ಹಾಂ
ಅಯ್ಯಪ್ಪ, ನಾನು ಒಳ್ಳೆ ಹುಡುಗ ಬಿಡು.
ಏನ್ ಮಾಡ್ತಿದ್ದೆ ಗಜ?
ನಾಯಿ ಮುದ್ದಾಡ್ತಿದ್ದೀನಿ.
ನಾಯಿ ನೋಡಿ, ಗಜನ್ ತರನೇ ಇದೆ, ಸ್ಟ್ರೈಟ್ ಇದೆ ನಾಯಿ.
ಅಯ್ಯೋ, ಇಲ್ಲ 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 ಇಲ್ಲ, ನೀವು ನನ್ನೇ ಅಲ್ಲಾಡಕ್ಕಾಗ್ತಿಲ್ಲ,
ಹಾ ಗಜ, ಪ್ರಾಣಿಗಳಂದ್ರೆ ಇಷ್ಟನಾ ನಿನ್ಗೆ?
ಕೂತ್ಕೋಬೇಕಾಗಂತೀವ. ಆ ನಾಯಿ ತುಂಬ ಇಷ್ಟ ಅಲ್ಲಪ್ಪ, ಬೇಕಾದ್ರೆ ಬೆಕ್ಕು ಅದೆಲ್ಲ ಇಷ್ಟ ಮಾಡ್ಕೊಬಿಡ್ತೀನಿ.
ಪ್ರಾಣಿಗಳಂದ್ರೆ ಇಷ್ಟ
ನಾಯಿ ಸಾವಸನ ಬೇಡ.
ಯಾಕೆ ಯಾಕೆ?
ಕೂತ ಕೂತು ದಾನ ಮಾಡಿನ ಕೂತು ಬಿಸ್ಕೆಟ್ ಕೊಡ್ತೀನಿ, ಬರೋದೇ ಒಂದು ಪ್ಯಾಕು. ಕೂತ್ಕೊಳ್ಳ ಕೂತ್ಕೋ, ಜಾನ ಮಾಡಿ ಮಾಡ್ಕೊ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಅಯ್ಯ ಈ ಬಿಸ್ಕೆಟ್ ಮೇಲೆ ಹಿಂಗೆ ಕೂತು.
ಹಾಡೆಲ್ಲ ಹೇಳ್ತಾನೆ ಗಜ ನಾಯಿ ಮನೆಗೆ.
ನಾನು ನಿನ್ನ ಫ್ರೆಂಡ್, ನಾನು ನಿನ್ನ ಫ್ರೆಂಡ್, ಸೂಪರ್ ಫ್ರೆಂಡ್. ಹ್ಞೂ
ಹ್ಞೂ ಹ್ಞೂ ಚೆನ್ನಾಗಿದೆ. Subba Subbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ನೋಡಿರೋ ಹಾಗೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಬರೀ ದೇವ್ರ ಮಕ್ಕಳು ಮಾತ್ರ ಇದ್ದಾರೆ ಅಂತ ಅನ್ಕೊಂಡಿದ್ದೀರಾ. ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ. ಸೊ ಇವರು ಕೂಡ ನಮ್ಮ ಜೊತೆಲಿರುವಂಥ ಸದಸ್ಯರುಗಳು. ಸೊ ಇವನಿಗೆ ಕಣ್ ಕಾಣಲ್ಲ, ಅವನ್ ಕಣ್ಣಿದೆ, ಯಾರನ್ನೂ ಬಿಡಲ್ಲ.
ಅಯ್ಯಪ್ಪ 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 ಅಯ್ಯಪ್ಪ.
ಗಜನ್ ತರನೇ ಆಡುತ್ತೆ ನೋಡಿ ಅಪ್ಪ.
ಅಯ್ಯ ಕೂತ್ರು ಸುಮ್ಮನೆ.
ಸೊ ಹಾಗೆ
ಗಜ ಹಾಡು ಹೇಳವ ಒಂದು.
ಅಯ್ಯ ಸುಮ್ಮನೆ ಕೂತ್ಕೊಳ್ಳ,
ಇವ್ರು ಮೂರು ಜನ ಸದಸ್ಯರುಗಳು ಹೊಸದಾಗಿ ಜಾಯ್ನ್ ಆಗಿದ್ದಾರೆ.
ಕೂತ್ಕೋ ಸುಮ್ಮನೆ ಅಂತಿಲ್ಲ. ಅಯ್ಯೋ ಅಯ್ಯೋ, ಜನ್ಮದಲ್ಲಿ ಬರಪ್ಪ ಇಲ್ಲ ತಗಲ್ಲ.
ಹಿಡ್ಕೊಳ, ಹಿಡ್ಕ, ಪಕ್ಕಕ್ಕೆ ಹಿಡ್ಕ.
ಹಾಂ ಕೂರ್ ಕೂರ್ ಕೂರ್, ಬಿಸ್ಕೆಟ್ ಇಲ್ಲ ಕಣ, ಕೂತ್ಕೊ ನೋಡು.
ಯಾಕೆ ಹಂಗಾಡ್ತಿದ್ದೆ ಗಜ ಅವಾಗಿಂದ?
ಅಯ್ಯೋ, ಈ ನಾಯಿ ಆಟಾಡ್ಸ್ತಿದ್ದಪ್ಪ, ನಾನು ಆಟಾಡ್ತಿದ್ದ.
ನೀನ್ ಆಟ ಆಡ್ಸು ಅಂದ್ರೆ ನಾಯಿಗೆ ಆಟ ಆಡ್ಸು ಅಂತ ಬಿಟ್ಟಿದ್ಯಾ?
ಓ ನಮ್ಮ ಅತ್ತೇನಪ್ಪ.
ಸ್ನೇಹಿತರೆ ನಮಸ್ಕಾರ. ನೋಡಿ ಇದೇ ಇಲ್ಲೇ ಮರಿ ಹಾಕಿರೋದು ಇವು ಪಪ್ಪೀಸು. ನೋಡಿ ಮೂರು ಹೊಸ್ದಾಗಿ ಬಂದಿರೋ ಸದಸ್ಯರುಗಳು ಹೆಂಗವ್ರೆ ಮುದ್ದು ಮುದ್ದಾಗಿ, ಎಲ್ಲ ವೈಟು ಬ್ಲ್ಯಾಕು ಎಲ್ಲ ಮಿಕ್ಸಲ್ಲವ್ರೆ.
ತಾತ, ಪ್ರಾಣಿಗಳ ಬಗ್ಗೆ ಏನ್ ಹೇಳ್ತೀರಾ ನೀವು?
ಪ್ರಾಣಿಗಳ ಬಗ್ಗೆ ಅಂದರೆ ಮೂಗ್ ಪ್ರಾಣಿಗಳು ಅವು ಇಷ್ಟ ಐತೆ ಅಷ್ಟ ಐತೆ ಅಂತ ಏನು ಹೇಳಲ್ಲಮ್ಮ.
ಓಕೆ.
ಅದು ಏನಾಗುತ್ತೆ ಅಂದರೆ ಅವಕ್ಕೆ ಕೊಟ್ಟಿದ್ದನ್ನು ತಿಂತವೆ, ಆದರೆ ಅವು ಏನು ತಿಂತದೆ ಅನ್ನೋದನ್ನು ಸಾಕುವಂಥ ವ್ಯಕ್ತಿ ಅದ್ರ ಪರಿಣಾಮ ಮೊದಲು ಮಾಡ್ಕೋಬೇಕಾಗತ್ತೆ.
ಓಕೆ. ಹ್ಮ್ ಕರೆಕ್ಟ್.
ಅದನ್ನು ಮಾಡಿಕೊಂಡು ಅದು ಏನು ತಿಂತದೆ, ಅದಕ್ಕೆ ಊಟ ಯಾವ್ದು ರುಚಿ ಆಗುತ್ತೆ, ಅದು ಏನು ತಿನ್ನೋಕೆ ಇಷ್ಟಪಡ್ತದೆ ಅದನ್ನು ನೋಡಿ. ಅದಕ್ಕೆ ಮೊಲಕ್ಕೆ ಕ್ಯಾರೆಟು, ಬೀನ್ಸು ಇಂಥವನ್ನೇ ಜಾಸ್ತಿ ತಿನ್ನೋದದು.
ಮೊಲಕ್ಕೆಲ್ಲ ಏನ್ ಕೊಡ್ತೀರಾ ತಾತ ದಿನ? ಹ್ಮ್ ಹ್ಮ್.
ಆಶ್ರಮದಲ್ಲಿ ನಾವು ಕ್ಯಾರೆಟು, ಬೀನ್ಸು ಇಂಥವು ಮಾತ್ರ ಜಾಸ್ತಿ ತಿಂತದೆ, ಬೇರೆ ಏನು ತಿನ್ನಲ್ಲ.
ಹ್ಞೂ
ಆಮೇಲೆ ಗರಿಕೆ ಹುಲ್ಲು ತಿಂತದೆ.
ಹ್ಞೂ
ಆಮೇಲೆ ಈ ಜ ಇದು ದನ ಹುಲ್ಲು ತಿಂತಾವಲ್ಲ ಜೋಳದ ಕಡ್ಡಿ, ಅದನ್ನು ತುದಿ ತುದಿ ಕತ್ತರಿಸಿ ಹಾಕಿದ್ರೆ ತಿಂತವೆ.
ಹ್ಞೂ
ಅದನ್ನು ಕತ್ತರಿಸಿ ಪುಡಿ ಮಾಡಿ ಹಾಕಬೇಕು.
ಪ್ರಾಣಿಗಳು ಸಾಕೋದ್ರಲ್ಲಿ ಖುಷಿ ಇದೆಯಾ ಇಲ್ವಾ ತಾತ?
ನನಗೆ ತುಂಬ ಖುಷಿ ಇದೆ.
ಹ್ಞೂ
ನಾನು ಪ್ರಾಣಿಗಳು ಸಾಕೋದಕ್ಕೋಸ್ಕರ ನನಗೆ ಹುಷಾರಿಲ್ಲ ಅಂದ್ರೂ ಇವತ್ತು ತಾಮಂದು ಈ ಸೈಟಿಗೆ ಬಿಟ್ಕೊಂಡಿದ್ದೀನಿ.
ಹ್ಞೂ
ಕಾ ಎದಳಿಗೆ ಎದ್ದೇಳಕ್ಕಾಯ್ತಲ್ಲ, ಆಲ್ರೆಡಿ ನನಗೆ ಜ್ವರ, ಮಧ್ಯಾಹ್ನ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ.
ಹ್ಞೂ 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 ಹ್ಞೂ
ಆದರೂ ಆಲ್ರೆಡಿ ನಾನು ಇಲ್ಲಿ ಮಲ ಬಿಟ್ಟು ಅವೆಲ್ಲ ವ್ಯವಸ್ಥೆ ನೋಡಿ ನಾನು ಹಾಸ್ಪಿಟ್ಲಿಗೆ ಹೋಗಿ ಈಗ ಬಂದು ತಿರ್ಗಾ ಮಲಗಳ ಜೊತೆ ಅವನ್ನ ಸಂಗ್ರಹ ಮಾಡ್ತಾ.
ಹ್ಞೂ ನೋಡಿ ನಮ್ಮ ಆಶ್ರಮದಲ್ಲಿ ಮೊಲ, ನಾಯಿ ಮರಿ. ತಾತ ಇಲ್ಲೇ ನಾಯಿ ಮರಿ ಎಲ್ಲ ಇಲ್ಲೇ ಹುಟ್ಟಿದಲ್ಲ ಅದು?
ಹಾಂ, ಇವು ಮೂರು ನಾಯಿ ಮರಿ ಇಲ್ಲೇ ಹುಟ್ಟಿದ್ದು.
ಹಾಂ
ಇದನ್ನು ಪೋಷಣೆ ಮಾಡ್ತಿರೋದೇ ನಾನು.
ಹಾಂ ಕರೆಕ್ಟು.
ಆದರೆ ನಾನು ಮಾಸ್ಕ್ ಹಾಕಲ್ಲ.
ಹ್ಞೂ
ಆದರೆ ಒಂದು ಕೈಗೆ ನಾವು ಮಾಮೂಲಿ ವಾಶ್ ಮಾಡ್ಕೊತೀನಿ, ನನ್ನ ಬಟ್ಟೆ ಮೇಲೆ ಕುಣ್ಸ್ಕೊತೀನಿ.
ಗ್ಲೌಸ್ ಗ್ಲೌಸ್.
ಅಂದರೆ ಎಲ್ಲ ನಮ್ಮ ಮಕ್ಳು ಹೆಂಗಿರ್ತಾವೋ ಈ ಮೂಗು ಪ್ರಾಣಿಗಳು ಅಷ್ಟೇ ಮಕ್ಕಳಿದ್ದಂಗೆ.
ಹೌದು ಹೌದು
ಅದೇನು ಇನ್ಸ್ಪೆಕ್ಷನ್ ಆಗಲ್ಲ. ಕಾಯಿಲೆ ಇದ್ರೆ ಮಾತ್ರ ಮನುಷ್ಯ ಕಾಯಿಲೆ ಇನ್ಸ್ಪೆಕ್ಷನ್ ಆಗುತ್ತೆ, ಮನುಷ್ಯಂಗಿದ್ರೂ ಇನ್ಸ್ಪೆಕ್ಷನ್ ಆಗುತ್ತೆ.
ಹೌದು.
ಆದ್ದರಿಂದ ಇವೆಲ್ಲ ನಾನು ಹಂಗೆ ಬೆಳೆಸ್ತೀನಿ. ಈವರೆಗೆ ನಾನು ಸುಮಾರು ಒಂದು ಎಂಟೊಂಬತ್ತು ತಿಂಗಳಿಂದ ಈ ಕೆಲಸ ಮಾಡ್ಕೊಂಡು ನನ್ನ ಉತ್ಪ್ರೇಕ್ಷೆ ಮೇಲೆ ಮಾಡ್ತಾಯಿದ್ದೀನಿ.
ಹ್ಞೂ
ಆದರೆ ಈವರೆಗೆ ನನಗೆ ಯಾವತ್ತೂ ಆ ಥರದ್ದು ತೊಂದರೆ, ನೋವಾಗಲಿ, ಹುಷಾರಿಲ್ದಂಗಾಗಲಿ ಆಗಿಲ್ಲ.
ಅಲ್ಲ ಈಗ ಹುಷಾರಿಲ್ಲ ಅಂದ್ರಲ್ಲ, ಮಲೆ ಕಳದ್ ಬಿಟ್ಟು ಮತ್ತೆ ಈಗ ಬಂದ್ಬಿಟ್ಟಿದ್ದೀರಾ ಮೊಲಕ್ಕೆಲ್ಲ ಮೇವು ಹಾಕಕ್ಕೆ?
ಹುಷಾರಿಲ್ಲ ಅಂದರೆ ನೋಡಮ್ಮ, ನನಗೆ ಬೇಕಾಗಿರೋದು ಪ್ರಾಣಿ. ನಾನು ಹುಷಾರಿಲ್ದಿದ್ರೆ ಯಾವತ್ತೂ ಹುಷಾರಿರಲ್ಲ.
ಹ್ಞೂ ಹ್ಞೂ
ನಾನು ಇನ್ನೊಂದು ಮನುಷ್ಯ ಹುಷಾರಾಗಿರ್ತಾನೆ ಅಂತ ಅಂತ ಗ್ಯಾರಂಟಿ ಇಲ್ಲ.
ಹೌದು.
ಆದರೆ ಉಸಿರು ಇರೋ ತನಕನೂ ಅದನ್ನು ಏನು ನಾವು ಒಂದು ಕೆಲಸ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ಈಗ ನೋಡಿ, ನಾನು ಜ್ವರ ಬಂದು ಮನ್ಗಿದ್ರೆ, ಬೆಳಿಗ್ಗೆಯಿಂದ ಮನ್ಗಿದ್ರೆ ಈಗ ಎದ್ದು ಇಷ್ಟು ಲವಲವಿಕೆಯಾಗಿ ಮಾತಾಡೋಕ್ಕಾಯ್ತಿರಲ್ಲ. ಈ ಪ್ರಾಣಿಗಳ ಜೊತೆ ಇರೋದ್ರಿಂದ ನನಗೆ ಬಂದಿದ್ದು ಮಾತ್ರೆ ತಗೊಂಡೆ ಅದು ಹಂಗೆ ಕಮ್ಮಿ ಆಯಿತು ಅನ್ನಂಗೆ ಆಗೋಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಷ್ಟೇ. ಇವು ಏನಪ್ಪ ಇವು ನಾಯಿ ಮರಿಗಳು ಅಷ್ಟೆ.
ಅಲ್ಲ ಹಾಕ್ಬಾರ್ದು ಅಲ್ವಾ ತಾತ ಅಳ್ಸಿದ್ದೆಲ್ಲ?
ಆದರೆ ನಾವು ಖಂಡಿತ ಹಾಕ್ಬಾರ್ದು.
ಹ್ಞೂ
ಅದು ಏನು ನಾವು ಏನು ಮಾಡ್ತೀವಿ ಅಂದರೆ, ಏನೋ ಬ ಮನೆ ಬಾಗಿಲಲ್ಲಿ ಒಂದು ನಾಯಿ ಐತೆ ಅಂತ ಒಂದು ತುತ್ತು ಹಾಕ್ತೀವಿ ಅಷ್ಟೇ.
ಹೌದು ಹೌದು
ಅದು ಬಿಟ್ಟರೆ ಪ್ರಾಣಿಗಳನ್ನ ಪ್ರೀತಿಸೋನು ನಾವೇನು ತಿಂತೀವೋ ಅದನ್ನು ಅದಕ್ಕೆ ತಿನ್ಸೋದೇ ಅದು ಪರಿಪಕ್ವ ಆಗಬೇಕು.
ಹೌದು.
ಈಗ ನಾನು ಊಟ ಮಾಡಿದ ತಕ್ಷಣ ನಮ್ಮ ಆಶ್ರಮದಲ್ಲಿ ಅವು ಫಸ್ಟು ಊಟ ಹಾಕ್ತಿದ್ರೆ ನನಗೆ ಸಮಾಧಾನ ಇರಲ್ಲ.
<laughs>
ನಾನು ಊಟ ಮಾಡಿದ ತಕ್ಷಣವೇ ಬಂದು ಅದಕ್ಕೆ ಊಟ ಹಾಕಿ ಅರ್ಧ ಗಂಟೆ ಅದ್ರ ಜೊತೆ ಕುಂತಿದ್ದು ಅದು ತಿಂತಾ ಇಲ್ವಾ ಅಂತ ನೋಡಿ ಆಗ ನನಗೆ ಸಮಾಧಾನ. ಅದು ತಿಂದರೆ, ಅದು ತಿಂದಿಲ್ಲ ಅಂದರೆ ಏನು ಸಾಲದು ಇದಕ್ಕೆ, ಅವತ್ತಲೇ ನಾನು ಕಂಡು ಹಿಡ್ಕೊಂಡು ಅದನ್ನು ಬೆ ಆಹಾರನ ಚೇಂಜ್ ಮಾಡ್ತೀನಿ ಅದ್ರ ಬೆಳೆಗೆ.
ಹ್ಞೂ ಹೌದು
ಇಷ್ಟೇ. ಇದ್ರ ಪ್ರಾಣಿಗಳು ಮನುಷ್ಯಂಗೆ ಏನು ಮಾಡಿದ್ರು ನೀ ಏ ನೀನೇನು ಅಷ್ಟೇ ನಾ ಮಾಡಿದ್ದು ಅಂತ ವ್ಯಂಗ್ಯವಾಗಿ ಮಾತಾಡ್ತಾನೆ.
ಹೌದು.
ಅಯ್ಯೋ ನಾನು ಒಂದು ದಿವಸ ಮಾಡಿದ್ದೆ, ನೀನೊಂದು ದಿವಸ ಮಾಡಿದ್ದೀಯೋ ಹೋಗೋ ಅಂತಾನೆ. ಇವು ಯಾವತ್ತೇನು ಮಾಡಿದರೂ ಇವೇನು ಅನ್ನಲ್ಲ.
ಹ್ಞೂ ಹೌದು
ನೀವು ಎಷ್ಟು ಕೊಟ್ಟೆ ಅಂತಲೂ ಕೇಳಲ್ಲ, ಯಾಕೆ ಕೊಟ್ಟೆ ಅಂತಲೂ ಕೇಳಲ್ಲ, ಕಮ್ಮಿ ಕೊಟ್ಟರೆ ಕಮ್ಮಿ ಕೊಟ್ಟಿದ್ಯಾ ಅಂತ ಕೇಳಲ್ಲ. ಆದರೆ ಇವು ಅಂದರೆ ಮುದ್ದಿಸ್ತವೆ. ನಾವು ಬಂದರೆ ಏಯ್ ಸುಮ್ಮನೆ ಕುಂತ್ಕೊ ಅಂದರೆ ಸುಮ್ಮನೆ ಕುಂತ್ಕೋತವೆ.
ಹೌದು ತಾತ.
ಮನುಷ್ಯ ಹಂಗಲ್ಲ, ನೀನೇನು ನಾನು ಕುಂತ್ಕೊ ಅನ್ನೋದು, ನೀನೇನು ನನಗೆ ಹೇಳೋದು, ನೀನು ನಮ್ಮ ಅಪ್ಪನೇ ಇರ್ಬೋದು ಹಂಗಂತ ನೀನು ಹೇಳ್ದಂಗೆ ಕೇಳೋಕ್ಕಾಗುತ್ತಾ ಅಂತ ಮಕ್ಳುಗಳೇ ಜಬರ್ದಸ್ತ್ ಮಾಡ್ತಾರೆ.
<laughs> ಹ್ಞೂ
ಇವತ್ತಿನ ಕಾಲದಲ್ಲಿ ಈ ಪ್ರಾಣಿಗಳಿಗಿಂತ ಪ್ರೀತಿ ಬೇರೊಂದ್ರಲ್ಲಿ ಸಿಕ್ಕಲ್ಲ. ಈಗ ನಾನು ಈ ಏಜಲ್ಲಿ ನನ್ನ ಪ್ರಾಣಿಗಳ ಜೊತೆ ಇರೋದ್ರಿಂದ ನನಗೆ ಹುಷಾರಿಲ್ವಾ, ತಿರುಗಾಡಿದ್ನ ಬಿಟ್ನ ಮನಿಕಣ್ಣ ಟಿ ವಿ ನೋಡೋದು ಅದು ಇದು ಯಾವ ಹವ್ಯಾಸನೇ ಕಮ್ಮಿ ಆಗೋಯ್ತದೆ.
ಅಲ್ವಾ ತಾತ? ಹ್ಞೂ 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 ಹ್ಞೂ
ಆ ಮಲ ಏನಾಯಿತು, ಈ ಮಲ ಏನಾಯಿತು, ಈ ನಾಯಿಗೆ ಊಟ ಹಾಕಿದ್ನ, ಅದು ತಿಂತ ತಿಂದಿಲ್ವಾ, ಹಿಂಗೆ ನಾನು ಆಲ್ ರೌಂಡ್ ಹೊಡ್ಕೊಂಡು ಒಂದು ಎಲ್ಲ ತಿಂದ್ಬಿಟ್ಟು ಈಗೆಲ್ಲ ಸಿಟಿನಲ್ಲಿ ಏನು ಮಾಡ್ತಾರೆ ಅಂದರೆ ಜಾಕಿಂಗು ವಾಕಿಂಗು ಹೋಗ್ತಾರೆ ಒಂದು ಆರೋಗ್ಯಕ್ಕೋಸ್ಕರ, ಅವ್ರು ಉದ್ದೇಶಪೂರ್ವಕವಾಗಿ ಸುತ್ತಾರೆ.
ಹ್ಞೂ ಹ್ಞೂ
ನಾನು ಹಂಗಲ್ಲ, ಈ ಪ್ರಾಣಿಗಳ ಜೊತೆ ಸುತ್ತಿನಲ್ಲ, ಆರಾಮಾಗಿ ಹೆಲ್ತಿಯಾಗಿದ್ದೀನಿ ನಾನು.
ಹ್ಞೂ
ಆ ಒಂದು ಅವು ನೋಡೋಕ್ಕೆ ಅಂತ ನಾನು ಹೋಗ್ತೀನಿ, ನನಗೆ ಗೊತ್ತಿಲ್ದಂಗೆ ನನ್ನ ಆರೋಗ್ಯ ಅಲ್ಲಿತ್ತು ಒಂದು ವರ್ಕ್ ಆಗ್ತಾ ಇರ್ತದೆ ನನಗೆ ಆಟೋಮೆಟಿಕ್ಕಾಗಿ.
ಹಾಂ, ಕರೆಕ್ಟ್. ವಾಕ್ ಆದಂಗೂ ಆಗುತ್ತೆ. ಹೌದು.
ನಾ ಈಗ ನನ್ನ ಕಾಲು ಆಕ್ಸಿಡೆಂಟ್ ಆಗಿ ನಾನು ನಡೆಯೋಕ್ಕಾಗಲ್ಲ ಆಲ್ರೆಡಿ, ಆದರೂ ಕುಂಟ್ಕೊಂಡಾಗಲಿ ಪಂಟ್ಕೊಂಡಾಗಲಿ ಆ ಪ್ರಾಣಿಗಳಿಗೋಸ್ಕರ ಅಷ್ಟು ಸುತ್ತಳತೆ ಸುತ್ತೋದ್ರಿಂದ ನನಗೆ ಆ ಆರೋಗ್ಯ ಹೆಲ್ತಿಯಾಗಿದೆ.
ಹ್ಞೂ ಹ್ಞೂ ಹೌದು ತಾತ.
ಇಷ್ಟಕ್ಕಿಂತ ಇನ್ನು ನೀವು ಎಲ್ಲ ಇದನ್ನ ಮಾಡ್ಬೋದು. ಆದರೆ ಎಲ್ಲರೂ ಎಲ್ಲನೂ ಏಯ್ ನಾಯಿ ಮುಟ್ಬೇಡ, ಬೆಕ್ಕು ಮುಟ್ಬೇಡ, ಮೊಲ ಮುಟ್ಬೇಡ, ಅದು ಸ್ಮೆಲ್ಲು ಈ ಎಲ್ಲ ಹೇಳದೆ ಜಾಂದಿ.
ಹೌದು.
ಆದರೆ ಭಗವಂತ ಭಗವಂತ ಕೊಟ್ಟಿರೋ ಸೃಷ್ಟಿನಲ್ಲಿ ಪ್ರತಿಯೊಂದು ಪ್ರಾಣಿನೂ ಭಗವಂತ ಸೃಷ್ಟಿ ಮಾಡಿದ್ದಾನೆ.
ಮನುಷ್ಯನ ಬಾಡಿ ಒಳಗಡೆ ಎಷ್ಟು ಕೊಳಕೈತಲ್ವ ತಾತ? ಹೌದು.
ಅದು ಪ್ರಕೃತಿಗೆ ಸೌಂದರ್ಯ ತರುವಂಥದ್ದು ಅದೆಲ್ಲ. ಆದರೆ ಮನುಷ್ಯ ಸೌಂದರ್ಯ ತರಲ್ಲ, ಕಿಚ್ಚನ್ನು ಹಬ್ಬಿಸ್ತಾನೆ, ಬೆಂಕಿನ ಹಚ್ಚುತ್ತಾನೆ, ದ್ವೇಷನ ಹುಟ್ಟಾಕ್ತಾನೆ, ಒಡೆದಾಡ್ತಾನೆ, ಕಡ್ದಾಡ್ತಾನೆ, ತಂದೆ ತಾಯಿ ಸಾಕಲ್ಲ.
ಹ್ಞೂ
ಹಿಂಗೆ ಮನುಷ್ಯನಲ್ಲಿ ರೋಷ, ರಾಕ್ಷಸ ಹಿಂದಿನ ಕಾಲದಲ್ಲಿ ರಾಕ್ಷಸರಿದ್ರಂತೆ, ಇವತ್ತು ಮನುಷ್ಯನೇ ರಾಕ್ಷಸ ಆಗಿದ್ದಾನೆ.
ಹ್ಞೂ ನಿಜ.
ಅದು ಬಿಟ್ಟರೆ ಪ್ರಾಣಿಗಳೆಲ್ಲ ಬದಲಾವಣೆನೇ ಅವತ್ತಿಂದ, ದ್ವಾಪರಾಯುಗದಿಂದ ರಾಮ ಹುಟ್ಟಿದ ಕ ಅದು ಖಂಡಿತ ಖಂಡಿತ ಡಬಲ್ ಪ್ರೀತಿ ಕೊಡುತ್ತೆ.
ಇಲ್ಲ, ನೀವೆಷ್ಟು ಪ್ರೀತಿ ಕೊಡ್ತೀರೋ ಅದು ಡಬಲ್ ಪ್ರೀತಿ ಕೊಡುತ್ತಲ್ವ ತಾತ ಪ್ರಾಣಿಗಳು? ಹೌದು
ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಅದು ಬಂದು ನಾವು ಪಕ್ಕದಲ್ಲಿ ಇರ್ತದೆ, ಅದನ್ನು ಅದು ಮರಿ ಹಾಕಿದ್ರು ಮರಿ ನಾಯಿನ ನಾನು ಮುಟ್ಟಿದರೆ ಖಂಡಿತ ಅದು ಕಚ್ಚಲ್ಲ.
ಹೌದು, ಮಾತಾಡೋದು. ಹೌದು, ಕಚ್ಚು.
ಅದೇ ಬೇರೆಯವ್ರು ಮುಟ್ಟಿದ್ರೆ ಕಚ್ಚಿದೆ ಅಂದರೆ ಇವ್ರು ಬೇರೆಯವರು, ನನ್ನ ಮರಿನ ರಕ್ಷಣೆ ಮಾಡೋಣ ಇವನು.
ನೀವೆಷ್ಟು ಆ ಪ್ರೀತಿ ಮಾಡ್ತೀರಾ ನಾಯಿ ಮರಿ ಬೆಕ್ಕನ್ನ ಅದನ್ನೆಲ್ಲ ಅಂತ.
ಹೌದು, ಆ ನಾಯಿ ಮರಿ ಪ್ರೀತಿ ಮಾಡೋದ್ರಿಂದಲೇ ಒಂದು ನಾಯಿನೂ ನನ್ಗೆ ಕಚ್ಚಲ್ಲ, ಒಂದು ಬೆಕ್ಕು ಕಚ್ಚಲ್ಲ, ಒಂದು ಮೊಲ ಇದು ಮಾಡಲ್ಲ.
ಹ್ಞೂ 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 ಹ್ಞೂ
ಎಲ್ಲವೂ ಏನಾಯ್ತವೆ ಅಂದ್ರೆ ನನಗೆ ಹೊಂದಿಕೊಂಡಿರ್ತವೆ, ಆಟೋಮೆಟಿಕ್ ಆಗಿರ್ತವೆ.
ಹೌದು. ಹ್ಞೂ
ಈ Subba Subbi ಯೂಟ್ಯೂಬ್ ಚಾನಲ್ಗೆ ಈ ಒಂದು ನಮ್ಮ ಜನಸ್ನೇಹಿ ಯೋಗೇಶ್, ಮಂಜುಳಾ ಯೋಗೇಶ್ರವರು ಒಂದೆರಡು ಮಾತಾಡಿ ಅಂತ ನನ್ನ ಇರತಕ್ಕೆ ಬಂದು ಈ ಸಾಕು ಪ್ರಾಣಿಗಳ ಜೊತೆ ಆಶ್ರಮದಲ್ಲೇ ಸಾಕಿರೋದು. ಆದರೆ ಯಾವತ್ತೂ ಬಂದಿರಲ್ಲ, ಇವತ್ತು ಬಂದು ನನ್ನನ್ನು ಒಂದೆರಡು ಮಾತಾಡಿ ಇದ್ರ ಬಗ್ಗೆ ನಿಮಗೆ ಏನು ವಾತ್ಸಲ್ಯ.
ಹ್ಞೂ
ಅದೇ ಒಬ್ಬರು ಮನುಷ್ಯರ ಜೊತೆ ನೀವು ಜಾಸ್ತಿ ಮಾತಾಡಲ್ಲ, ಅಥವಾ ನೀವು ಒಂದು ಜೊತೆ ಟಿ ವಿ ಟಿ ವಿ ಟಿ ವಿನ ಜಾಸ್ತಿ ನೋಡ್ಕೊಂಡು ಕುಂತ್ಕೊಳ್ಳಲ್ಲ, ಅಂದ್ರೆ ಹಗಲೊತ್ತು ಜಾಸ್ತಿ ಹೊತ್ತು ಮನ್ಗಲ್ಲ.
ತಾತ ಖುಷಿ ಆಗುತ್ತೆ ಈ. ಹೌದು. ಹ್ಞೂ
ಯಾಕೆ ಇವೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದಲ್ಲ? ಇವೆಲ್ಲ ನಮಗೆ ಒಂಥರ ಮುದ್ದಾಡೋದ್ರಿಂದ ನಮ್ಮ ಸಮಯ ಹೆಂಗೆ ಸಾಯಂಕಾಲ ಆಗುತ್ತೆ, ಬೆಳಗ್ಗೆ ಆಯಿತು, ಬೆಳಗ್ಗೆ ಆದಿದ್ದಂಗೆ ನಾಯಿ ಆಚೆ ಕಟ್ಟಬೇಕು, ನಾಯಿ ಎಲ್ಲಿ ಲೆಟ್ರಿನ್ ಮಾಡೈತೋ ಅದನ್ನು ಇದನ್ನು ಕ್ಲೀನ್ ಮಾಡಬೇಕು, ನಾಯಿ ತೊಳಿಬೇಕು.
ಹೌದು. ಹ್ಞೂ
ಹಿಂಗೆ ನನ್ನ ಒಂದು ದಿನಚರಿ ಅವು ಅವಾಗ ಅವೇ ಕೆಲಸ ತೋರಿಸ್ತವೆ ನನಗೆ.
ಹಂಗೋ ಹೆಂಗೋ ಪ್ರಾಣಿ ಲವರ್ ನೀವು.
ಹೌದೌದು, ಖಂಡಿತ ಅಮ್ಮ.
<laughs>
ನಾನು ಈ ಸೈಟಲ್ಲಿ ಮಲ ಬಿಟ್ಬಿಟ್ಟು ಕುಂತ್ಕೊಂಡ್ಬಿಟ್ರೆ ಒಂದು ಹತ್ತು ಹದಿನೈದು ಮಲ ಆಶ್ರಮದ ಋಷಿಗಳ ಹತ್ರ ಕುಂತ್ಕೊತವಲ್ಲ, ಆ ಥರ ಬಂದು ನನ್ನ ತೊಡೆ ಹತ್ರ ಬಂದು ಕುಂತ್ಕೊಂಡು ಆಗ ಸಮಾಧಾನ ಮಾಡ್ಕೊಂಡು ಅವು ಅತ್ಲಾಗ ಇತ್ತಾಗ ಮನೆಗೆ ಹೋಯ್ತವೆ.
ಹ್ಞೂ ಹಂಗ ಆ ಫೀಲ್ ನೋಡಿ, ಎಷ್ಟು ನೀಟಾಗಿ ಮಲಗಿದೆ ನಾಯಿ ಮರಿಗಳು ನಿಮ್ಮ ಹತ್ರ.
ಹೌದು, ಖಂಡಿತ ಮನಗಿದೆ ನೋಡಿ.
ಸೊ ನೀವು <laughs> ಹೌದು ತಾತ.
ಅವೇನು ನಾನು ತೊಟ್ಟಲ್ಲ, ಏನಿಲ್ಲ. ಮನುಷ್ಯಂಗೆ ತೊಟ್ಟಿದ್ರೆ ಮನೆ ಕಳೋದು, ಟಿ ಇದು ಇದನ್ನು ಮೊಬೈಲ್ ಹಾಕಿದರೆ ಮನೆ ಕಳೋದು ಒಂದು ಇವತ್ತಿನ ಜನರಲ್ ನಾಲೆಡ್ಜ್ ಅದು. ಅದು ಅವತ್ತಿರಲಿಲ್ಲ.
<laughs> ಹಾಂ, ಕರೆಕ್ಟ್.
ಹಿಂಗೆಲ್ಲ ಇರುತ್ತೆ. ಆದ್ದರಿಂದ ಯಾವುದೇ ಒಂದು ಪ್ರಾಣಿನ ದ್ವೇಷಿಸಬೇಡಿ, ಪ್ರೀತಿಸಿ.
ಹೌದು.
ಈ ಮನುಷ್ಯನ್ನೇ ಪ್ರೀತಿಸ್ಬೇಕು ಅಂತ ಇಲ್ಲ, ಪ್ರಾಣಿನೂ ಪ್ರೀತಿಸಿ.
ಹೌದು.
ಅದಕ್ಕೆ ಹೊಡೆಯೋದಾಗಲಿ ಬಡಿಯೋದಾಗಲಿ ಅದು ಸುಮ್ಮ ಸುಮ್ಮನೆ ಕಚ್ಚಲ್ಲ.
ಹ್ಞೂ ಹೌದು.
ಅದು ನೀವು ಅದಕ್ಕೆ ತೊಂದರೆ ಕೊಟ್ಟರೆ ಹಾವು ಕೂಡ ದುಷ್ಟ ಪ್ರಾಣಿ. ಅದು ನೀವು ಕಾಲಲ್ಲಿ ತುಣಿದ್ರು ಮಾತ್ರ ಕಚ್ಚುತ್ತೆ, ಇಲ್ಲ ನಿಮ್ಮ ಪಕ್ಕದಲ್ಲಿ ಹರಿದೋದ್ರು ಅದು ಕಚ್ಚಲ್ಲ.
ಹ್ಞೂ
ಹಿಂಗೆ ಎಲ್ಲ ಪ್ರಾಣಿಗಳು ಅಷ್ಟೇ. ಎಷ್ಟೋ ಹಾವಿಡಿಯೋರು ಹಿಡಿದ್ಬಿಟ್ಟು ಕಾಡಿಗೆ ಬಿಡ್ತಾ ಇದ್ದಾರೆ ಪ್ರಾಣಿ ಪ್ರಿಯರವರು.
ಹೌದು ತಾತ.
ಹಾವಿನ ಕುಟ್ರೆ ಸರ್ಸ ಆಡ್ದ ಅವ್ರ ಪ್ರಾಣ ಲೆಕ್ಕಿಸ್ದಂಗೆ ಹಾವನ್ನ ಹಿಡಿದು ಹೊಡಿಯಲ್ಲ, ಬಿಡ್ತಾರೆ ಬೇರೆ ಜಾಗಕ್ಕೆ ಅದು ಬೆಳೀಲಿ ಅಂತ. ಹಿಂಗೆ
ಪ್ರಾಣಿನೇ ಹಿಂಸೆ ಮಾಡಬಾರ್ದು, ಹೊಡಿಬಾರ್ದು ಅಂತ ಹೇಳ್ತೀರ.
ಪ್ರಾಣಿ ಹಿಂಸೆ ಮಾಡಬಾರ್ದು. ಒಂದು ಇನ್ನೊಂದು ಏನಪ್ಪ ಅಂದರೆ, ಈ ಸೃಷ್ಟಿನಲ್ಲಿ ಭಗವಂತ ಕೊಟ್ಟಿರೋದನ್ನು ಎಲ್ಲರೂ ಸಂತೋಷವಾಗಿ ಅನುಭವಿಸಿ ಪ್ರೀತಿಸಿ, ಅದರಿಂದ ನಿಮ್ಮ ಮನಸ್ಸು ತೃಪ್ತಿ ಇರ್ತದೆ, ಹಗುರಾಗುತ್ತೆ.
ಹ್ಞೂ
ಬರೇ ರೀಲ್ ಮಾಡಬೇಡಿ, ರಿಯಲಿ ಇರೋವನ್ನ ನೋಡಿ. ನೀವೆಲ್ಲ ರೀಲ್ ನೋಡಿ ರೀಲ್ ನೋಡಿ, ಆದ್ರೆ ಮೊಬೈಲು ಆದ್ರೆ ಟಿ ವಿ ವಿಡಿಯೋ ಆಳು ಮೂಳು ನೋಡಿ ನೋಡಿ ಮೈಂಡ್ ಅಪ್ಸೈಡ್ ಮಾಡ್ಕೊತೀರ.
ಕರೆಕ್ಟ್ ತಾತ. ಹ್ಞೂ
ಅಂಥವೆಲ್ಲ ನೋಡಿದರೆ ಇಲ್ಲದ್ದೇ ಸೃಷ್ಟಿ ಆಗುತ್ತೆ, ಇಲ್ಲದ್ದೇ ಮನಸ್ಸಿಗೆ ಚಂಚಲ ಆಗುತ್ತೆ, ಇನ್ನೂ ಒಂದು ಏನೋ ಮಾಡೋಣಂತ ದುಸ್ ದುಸ್ ದುಷ್ಪರಿಣಾಮ ಮೀರ್ತದೆ ಮನಸ್ಸಿನ ಮೇಲೆ.
ಹ್ಞೂ ಹೌದು.
ಇವು ಹಂಗಲ್ಲ, ದುಷ್ಪರಿಣಾಮ ಇರಲ್ಲ, ಪ್ರೀತಿ ಕೊಡ್ತವೆ. ಅದ್ರ ಜೊತೆ ಎಷ್ಟೊತ್ತಿದ್ರೂ ಸಂತೋಷ ಅನ್ಸುತ್ತೆ. ಈಗ ನಾನು ಬೆಳಗ್ಗೆ ಆಲ್ರೆಡಿ ಜ್ವರ ಬಂದು ನಾಗಮ ನೆಲಮಂಗ್ಲಕ್ಕೆ ಹೋಗಿ ಇದನ್ನು ಇಂಜೆಕ್ಷನ್ ತಗೊಂಡು ಈಗ ಬಂದಿದ್ದೀನಿ.
ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರಿ. ಈಗ ಆರಾಮಾಗಿದ್ದೀರಲ್ವಾ?
ಆದ ಆರಾಮಾಗಿದ್ದೀನಿ ನೋಡಿ. ನಾನು ಬೆಳಿಗ್ಗೆ ಬೆ ಬೆಳಿಗ್ಗೆ ಜ್ವರ ಬಂದಿರೋದಲ್ಲ, ಇಷ್ಟು ನಾನು ಟೋನ್ ಗಡ್ ಗಡ್ಸಾಗಬೇಕು ಅಂದರೆ ಈ ಪ್ರಾಣಿ ಜೊತೆಲಿದ್ದಾಗ ಟೋನ್ ಗಡ್ಸಾಗುತ್ತೆ.
ಪ್ರಾಣಿಗಳ ಜೊತೆ ಇದ್ಬಿಟ್ರೆ ನಿಮ್ಗೆ ಊಟ ತಿಂಡಿ ಏನು ಬೇಡ.
ಇಲ್ಲದೇ ಇದ್ದರೆ ಕೊರಿಕೊಂಡು ಮೂಲೆಯಲ್ಲಿ ಮೂಲೆಯಲ್ಲಿ ಇರೋ ನನಗಾಗುತ್ತೆ.
Thanks ತಾತ. ಹೌದು.
ಇವತ್ತು ನಾನು ಮನೆಗೆ ಇದ್ದಿದ್ರೆ ಇಂಥದ್ರಲ್ಲೂ ಇವನ್ನೆಲ್ಲ ಸೈಟಿಗೆ ಬಿಟ್ಟು ಅವೆಲ್ಲ ನೋಡಿ ನಾನು ಹೋಗಿ ಬಂದು ಈಗ ಇವನ್ನೆಲ್ಲ ತಿರ್ಗಾ ಮತ್ತೆ ಅವರವರ ಸ್ಥಾನಕ್ಕೆ ಅವರವರ ಇದಕ್ಕೆ ಗೂಡುಗಳಿಗೆ ಹಾಕಿ ಸೇಫ್ಟಿ ಮಾಡಿ.
ಹ್ಞೂ ಹ್ಞೂ ಬಿಟ್ಬಿಡ್ಬೇಕು. ತಾತ ಎಷ್ಟಿದೆ ಮೊಲಗಳು?
ಇಪ್ಪತ್ತಿದೆ.
ನಾಯಿಗಳು?
ನಾಯಿಗಳು ಒಂಬತ್ತಿದೆ. ಇಲ್ಲಿ ಮೂರು ಮರಿ ಹಾಕಿರೋವು, ಆರು ನಾಯಿ ಇದೆ ಒಟ್ಟು.
ಹ್ಞೂ
ಇಲ್ಲಿ ಮೂರು ಮರಿ ಆಶ್ರಮದಲ್ಲಿ ಹುಟ್ಟಿದವು, ಅವು ಸೇರಿ ಒಂಬತ್ತಿದ್ದಾವೆ.
ಒಂಬತ್ತು ನಾಯಿ ಮರಿ.
ಒಂಬತ್ತು ನಾಯಿ ಇದ್ದಾವೆ.
ಹ್ಞೂ thanks.
ಯಾವ ಒಂದಕ್ಕಿಂತ ಒಂದು ಏನು ನಾಯಿ ಏನು ಇದಿಲ್ಲ, ಎಲ್ಲ ಶಿಕಾರಿ ನಾಯಿ, ಬೇಟೆ ನಾಯಿಗಳು ಆ ಥರ ಶಾರ್ಪ್ ಆಗಿದ್ದಾವೆ.
ಹ್ಞೂ ಹ್ಞೂ
ಅಂದರೆ ದೊಡ್ಡದೊಂದು ಜಿಮ್ಮಿ ಅಂತ ಐತೆ, ಅದನ್ನು ಬಗ್ಸೋಕ್ಕಾಗಲ್ಲ.
ಹ್ಞೂ
ಆದರೆ ನಾನು ಒಂದು ಒಂದು ಸಣ್ಣದೊಂದು ಕೋಲು ಹಿಡ್ಕೊಂಬಿಟ್ಟು ಆ ಚೈನಿಗೆ ಹಿಡ್ಕೊಂಬಿಡ್ತು ಅಂದರೆ ಸುಮ್ಮನೆ ಸೈಲೆಂಟಾಗಿ ನನ್ನ ಹಿಂದೆ ಬರ್ತವೆ.
ಗೊತ್ತಾಗುತ್ತ ತಾತ, ನೀವು ಅವ್ರನ್ನ ಪ್ರೀತಿಸ್ತೀರಾ, ಹೊಡಿಯಲ್ಲ ಅಂತ ಅವಾಗ ಸುಮ್ಮನಾಗ್ಬಿಡುತ್ತೆ ಅದು.
ಅವು ಸುಮ್ಮನೆ ಆಯ್ತವೆ.
ಅಷ್ಟೆ.
ಬೇರೆಯವ್ರೊಂದು ಕಡ್ಡಿ ಐತ್ಕೊಂಡ್ರೆ ಇನ್ನೂ ರಾಂಗ್ ಆಯ್ತವೆ ಅವು.
ಹೌದು ತಾತ.
ಹೌದೌದು.
Thanks ತಾತ.
ಹಾಂ, ನಮಸ್ಕಾರ. ಈ ಈ ಚಾನಲ್, ಈ ಯೂಟ್ಯೂಬ್ ಚಾನಲ್ ನೋಡೋರಿಗೆ ನನ್ನ ನಮಸ್ಕಾರಗಳು. ನೀವು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಮೊಬೈಲ್ ಅಡಿಕ್ಟ್ ಎಲ್ಲ ಆಗೋ ಬದಲು ಪ್ರಾಣಿಗಳ ಜೊತೆ ಅಥವಾ ಪ್ರಕೃತಿನ ಪ್ರೀತಿಸೋದನ್ನ ಕಲಿಬೇಕು.
ಪ್ರಾಣಿಗಳ್ನ ಪ್ರೀತಿಸಿ, ಪ್ರಕೃತಿನ ಪ್ರೀತಿಸಿ, ಪ್ರಾಣಿಗಳ್ನ ಪ್ರೀತಿಸಿ. ಜಲ, ನೆಲ, ಭೂಮಿ, ಹುಲ್ಲು, ಸೊಪ್ಪು, ಮೇವು, ತರಕಾರಿ ಎಲ್ಲ ಕೊಡ್ತಿರೋದು ಗಾಳಿ, ನೀರು, ಇದೆಲ್ಲ ಪುಕ್ಕಟೆ ಭಗವಂತ ಕೊಟ್ಟಿದ್ದಾನೆ.
ನಮ್ಮ ಪ್ರಕೃತಿ.
ಅದಕ್ಕೆಲ್ಲ ದುಡ್ಡಿಗೋಸ್ಕರ ಮಾರ್ಕೋತಾ ಇದ್ದೀರ ನೀವು, ಹೌದಲ್ವಾ?
ಹೌದು ತಾತ, ನಿಜ.
ಆದರೆ ಇರೋದೆಲ್ಲ ಭಗವಂತ ಕೊಟ್ಟಿದ್ದಾನೆ. ಭಗವಂತ ಕೊಟ್ಟಿರೋದ್ರಲ್ಲಿ ನೀವು ಓನರಾಗಿ ರಾಕ್ಷಸರ ಜೀವನ ಮಾಡ್ತಾ ಇದ್ದೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಯ್ತು ತಾತ, thanks ತಾತ.
ಅದನ್ನು ನೀವು ಯಾರಿಗಾರು ಕೊಡಿ ಅಂತ ದಾನವಾಗಿ ಕೊಡಿ ಅಂತವನ್ನೆಲ್ಲ ಫ್ರೀಯಾಗಿ ಸಿಗೋ ಕೊಡಿ.
ಅದನ್ನು ಅಳತೆ ಮೇಲಿಟ್ಟು ನೀವು ಮಾರ್ಕೊಂಡು ಹಣ ಹಣ ಸಂಪಾದನೆ ಮಾಡಿ ಎಲ್ಲಿ ಹೋಗ್ತೀರಾ? ಸತ್ಯ ದಿವಸ ಎಲ್ಲ ಎಲ್ಲ ಇಲ್ಲೇ ಇರ್ತದೆ ಈ ಭೂಮಿ ಜಲ ಇದುವರೆಗೂ.
ಮರ ಗಿಡ ಎಲ್ಲ ಕಡ್ದಾದ್ಮೇಲೆ ನಮಗ್ ಗಾಳಿನೇ ಇರಲ್ಲ ಅಲ್ವಾ ತಾತ?
ಈಗ ಇನ್ನೊಂದು, ಈ ಭೂಮಿಗೆ ಎಷ್ಟು ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು, ಮೀಸೆ ತಿರುವಿ ಕುಣ್ದವರೆಲ್ಲ ಮಣ್ಣಾದರು ಅನ್ನಂಗೆ ಆ ಕಾಲದಿಂದಲೂ ಎಲ್ಲ ಜನನೂ ಹುಟ್ಟಿ ಸತ್ತು ಸಾವಿರಾರು ವರ್ಷದಿಂದ ಸತ್ತು ಹೋಗಿದ್ದಾರೆ.
ಹ್ಮ್
ಈ ಜಮೀನು ಮಾತ್ರ ಇಲ್ಲೇ ಇದೆ, ಈ ಭೂಮಿ ಇಲ್ಲೇ ಇದೆ, ಸಂಪತ್ತಿದೆ, ಈ ಆಮ್ಲಜನಕ ಇದೆ, ಗಿಡ ಮರ ಇದೆ, ಪ್ರತಿಯೊಂದು ಇಲ್ಲೇ ಇದೆ.
ಹ್ಮ್
ಗಿಡ ಮರನ ಮನುಷ್ಯ ರಾಕ್ಷಸ ರೂಪದಲ್ಲಿ ಇದು ಮಾಡ್ತಾನೆ.
ಹ್ಮ್
ಮನೆಗೆ ಒಂದೊಂದು ಮನೆ ಮುಂದೆ ಒಂದೊಂದು ಗಿಡ ಬೆಳೆಸಿ ಸಾಕು, ಜಾಸ್ತಿ ಬೇಡಿ.
ನಿಜ.
ನಿಮ್ಮ ಮನೆ ಮುಂದೊಂದು ಗಿಡನ ಬೆಳೆಸಿ, ನಿಮ್ಗೆ ಒಳ್ಳೆ ಆಮ್ಲಜನಕ ಸಿಗುತ್ತೆ.
ಹೌದು ಸರ್,
ಮತ್ತು ಒಂದು ಮರ ನೆರಳಾಗಿ ಗಾಳಿ ಸುಸ್ತಾಗಿ ಬಂದು ಬೇಸಿಗೆನಲ್ಲಿ ಯಾವ ಸ್ಪ್ಯಾನ್ ಬೇಕಾಗಿಲ್ಲ.
ಇರುತ್ತೆ.
ಕರೆಂಟ್ ಇದ್ದರೆ ಸ್ಪ್ಯಾನು, ಕರೆಂಟ್ ಇಲ್ದಿರ ಇಲ್ಲ. ಆದರೆ ಮರದ ಗಾಳಿ ಆಗಲ್ಲ, ಪ್ರತಿನಿತ್ಯ ಬೀಸ್ತಾನೆ ಇರ್ತದೆ. ಅದರಲ್ಲಿ ದುಡ್ಡಿಲ್ದಲೇ ಪುಕ್ಸಟ್ಟೆ ಕೊಡೋ ಭಗವಂತ ಕೊಟ್ಟಿರೋ ಗಾಳಿ, ಅದನ್ನು ಬಿಟ್ಟು ಸ್ವಿಚ್ ಹಾಕ್ಕೊಂಡು ಕರೆಂಟ್ ಬಿಲ್ ಕಟ್ಕೊಂಡು ಇವತ್ತಿನ ಜನ್ರೇಷನಲ್ಲಿ ಇನ್ನೂ ಇನ್ನೂ ನಿಮ್ಮ ಆರೋಗ್ಯ ಹಾಳಾಗ್ತಿದ್ದೀವಿ ವಿನಃ ದೇವರಾಣೆ ಆಗಿಲ್ಲ.
<laughs> ಕಂಡು ಮಾಡ್ತೀವಿ ನಾವೆಲ್ಲ.
ಈಗ ನನಗೆ ಆಲ್ರೆಡಿ ನನಗೊಂದು ಅರವತ್ತಾರು ವರ್ಷ ಇವಾಗ.
ಹ್ಮ್
ಆದರೆ ನಾನು ಆ ಕಾಲ ಆಕ್ಸಿಡೆಂಟ್ ಆಗಿದ್ರು ನನ್ನ ಇಷ್ಟು ಸ್ಟ್ರೆಂತ್ ಆಗಿದ್ದೀನಿ ಅಂದರೆ ನಾನು ನಿಜವಾದ ಆಮ್ಲಜನಕನ ಸೇವಿಸಿದ್ದೀನಿ.
ಪ್ರಕೃತಿನ ತುಂಬಾ ಇಷ್ಟಪಡ್ತೀರಾ ಅಂತ.
ನಿಜವಾದ ಆಮ್ಲಜನಕನ ನಾನು ಸೇವಿಸಿರೋ ಹೊತ್ತಿಗೆ ಬರೀ ಫ್ಯಾನ್ ಗೊತ್ತಿಲ್ಲ ನನಗೆ.
ಹೌದು.
ಈಗಲೂ ನನಗೆ ಒಂದು ಮೊಬೈಲ್ ಆನ್ ಮಾಡೋಕ್ಕೆ ಬರಲ್ಲ, ಅದು ಇದು ಚಾನಲ್ ನೋಡೋಕ್ಕೆ ಬರಲ್ಲ, ಯಾರು ಹಾಕಿದ್ದು ನೋಡ್ತೀನಿ ಅಷ್ಟೇ.
ಹ್ಮ್
ಈ ಥರ ನನ್ನ ಜೀವನ ನಡೀತಾ ಇದೆ.
ಬಿಡಿ ತಾತ, ಸೂಪರ್ ಜೀವನ.
ಹಾಂ ಹಾಂ ಹೆಂಗೋ ಕಾಲಾಗ ನಿನ್ನ ನಮ್ಮನ್ನು ನೋಡಿ ನೀವು ಒಬ್ಬರು ಮಾದರಿಯ, ಒಬ್ಬ ನೂರು ಜನದಲ್ಲಿ ಒಬ್ಬ ಮಾದರಿ ಆದ್ರೂ ಎಷ್ಟೋ ಪ್ರಾಣಿಗಳು ಇಲ್ಲಿ ಉಳ್ಕೊತವೆ.
ಹೌದು. ಹ್ಮ್ ಹೌದು ತಾತ.
ಈ ಪ್ರಾಣಿಗಳನ್ನೆಲ್ಲ ಸಾಕ್ತೀವಲ್ಲ, ಈ ಮೊಲ ಇದೆಲ್ಲ ಆಶ್ರಮದಲ್ಲಿ ಇವು ಯಾವನು ಕಟ್ ಮಾಡಲ್ಲ, ಕುಯ್ಯಲ್ಲ, ಬೇರೆಯವ್ರಿಗೆ ಕೊಡಲ್ಲ. ಅವು ಎಷ್ಟೇ ವೃದ್ಧಿ ಆದ್ರೂ ಅವಕ್ಕೆ ಇಲ್ಲೇ ಮೇವು ಹಾಕಿ ಅದು ಬರೀ ಅದ್ರ ಸಂತತಿ ಬೆಳವಣಿಗೆ ಮಾಡ್ತಾ ಇದ್ದೀವಿ ವಿನಃ ಅದು ಮಾಂಸಕ್ಕೋಸ್ಕರ ಕಟ್ ಮಾಡ್ಕೊಂಡು ತಿನ್ನೋ ಕಟಕ ಆಶ್ರಮ ಇದಲ್ಲ.
ಹ್ಮ್ ನಾವೇ ನೋಡಿ. <laughs>
ಆದ್ದರಿಂದ ನೀವು ಎಲ್ಲ ಪ್ರಾಣಿಗಳನ್ನ ಮುದ್ದಾಡಿ ಸಾಕಿ, ಪ್ರೀತಿಸಿ, ಮನೇಲೇ ಬೆಳೆಸಿ, ಏನು ಚಿಂತೆ ಇಲ್ಲ. ಮುದ್ದಾಡ್ತವೆ ಅವು ಬಂದಾಗ. ನೀವು ಕೈಕಾಲು ಆಡಿಸಿದ್ರೆ ಈ ಮಕ್ಕಳು ಹತ್ತು ವರ್ಷದ ಮಗು ಒಂದು ಹದಿನೈದು ವರ್ಷ ಆದಮೇಲೆ ಅದು ಮುದ್ದಾಡೋಕ್ಕಾಗಲ್ಲ.
ಹ್ಮ್ ಹೌದು ತಾತ.
ಆದರೆ ಪ್ರಾಣಿಗಳು ಹಂಗಲ್ಲ, ನೀವು ಹುಟ್ಟಿದಾಗ್ಲಿಂದ ಅದು ನೀವು ಸಾಯೋವರೆಗೂ ಅದನ್ನು ಮುದ್ದಾಡ್ತಾನೆ ಇರ್ಬೋದು. ಅದು ತೀರಾ ದೊಡ್ಡದಾಯ್ತು ಅನ್ನಲ್ಲ, ಮುದುಕಾಯ್ತು ಅನ್ನಲ್ಲ.
ಹ್ಮ್ ಹ್ಮ್
ಆ ಪ್ರಾಣಿಗಳಲ್ಲಿ ಆ ಒಂದು ನೇಚರ್ ಇರ್ತದೆ. ಆ ನೇಚರು ನಮ್ಮ ಮನಸ್ಸಿಗೆ ಉಲ್ಲಾಸದಾಯಕವಾದ ಮನ ಒಂದು ಸಮೃದ್ಧಿಯಾದ ಒಂದು ಮನಸ್ಸು ಪರಿಕಲ್ಪನೆ ಮಾಡುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಸೂಪರ್ ತಾತ, ಒಳ್ಳೆ ಸಂದೇಶ ಕೊಟ್ರಿ ನಿಜವಾಗ್ಲೂ ಪ್ರಾಣಿ ಪಕ್ಷಿಗಳ ಬಗ್ಗೆ.
ಎಲ್ಲ ಎಲ್ಲರಿಗೂ ನನ್ನ ನನ್ನ ತ್ಯಾಗರಾಜಾದ ನನ್ನ ನಮಸ್ಕಾರಗಳು.
<laughs>
ಈ ಈ ನಮ್ಮ ಜನಸ್ನೇಹಿ ಯೋಗೇಶ್ರವರು, ಈ ಶ್ರೀಮತಿ ಮಂಜುಳಾ ಅವರು, ಇವರೆಲ್ಲ ನಮಗೆ ತಂದೆ ತಾಯಿ ಪಕ್ಕ ಆ ಥರ ನಮಗಿದ್ದಾರೆ. ಅವರು ನಮ್ಮನ್ನು ತಂದೆ ತಾಯಿ ಅಂತ ಅವ್ರು ತಿಳ್ಕೊಂಡಾರೆ ಏನೋ, ಅವರು ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಿ ಮುದ್ದಾಗಿ ನಮ್ಮನ್ನು ನೋಡ್ಕೋತಾ ಇದ್ದಾರೆ.
ಖಂಡಿತ ತಾತ.
ಅದರಲ್ಲಿ ಅಭ್ಯಂತರ ಬೇರೊಂದಿಲ್ಲ. ಆದ್ದರಿಂದ ಎಲ್ಲರೂ ನಿಮ್ಗೆ ಇಷ್ಟೇ ನಾನು ಹೇಳೋದು, ನಿಮ್ಮ ತಂದೆ ತಾಯಿನ ಪ್ರೀತಿಸಿ, ನಿಮ್ಮ ತಂದೆ ತಾಯಿನ ಹೊರ್ಗಾಕ್ಬೇಡಿ. ಆದರೆ ಅವರು ಏನೋ ಒಂದು ಅಂದಾಗ ಅದು ವ್ಯತಿರಿಕ್ತವಾಗಿ ನೀವು ಅಂದಾಗ ಆಗ ಅವ್ರಿಗೆ ಕೋಪ ಬರುತ್ತೆ. ಆವಾಗ ವಿಕಲ್ಪ ಬುದ್ಧಿ, ವಯಸ್ಸಾದ್ಮೇಲೆ ಬುದ್ಧಿ, ಅರುವತ್ತು ವರ್ಷ ಆದಮೇಲೆ ಅರಳೋ ಮರಳೋ ಅಂತಾರಲ್ಲ ಹಾಗೆ ವಯಸ್ಸಾದ್ಮೇಲೆ ಏ ಈ ನನ್ನ ಮಗನ ಕೈಲಿ ಹಂಚ್ಕೊಂಡು ಏನಿರೋದು, ಎಲ್ಲೋ ಸಾಯನ ಎಲ್ಲೋ ಹೋಗೋಣ ಅಂತ ಮನ ಜಿಗುಪ್ಸೆ ಬರ್ತದೆ. ಅದನ್ನೇ ನೀವು ಆಯ್ತು ಬ ಆಯ್ತು ಬಿಡಪ್ಪ, ಆಯ್ತು ಬಿಡವ ಅನ್ನೋ ಒಂದು ಸಮಾಧಾನವಾದ ಈ ಮಂಜುಳಾ ಯೋಗೇಶ್ವರರು ನಮ್ಮ ಆಶ್ರಮದಲ್ಲಿ ಮಾಡ್ತಿರೋದು ಅದೇ ಕೆಲಸ.
ಹ್ಞೂ
ರಾಜಕೀಯದವರು ದೇಶಕ್ಕೆ ಆಶ್ವಾಸನೆ ಕೊಡ್ತಾರೆ, ಇಲ್ಲಿ ವಯಸ್ಸಾದವ್ರಿಗೆ ಆಶ್ವಾಸನೆ ಕೊಡೋದು ಯಾರು ಹೇಳಿ? ನಮ್ಮ ಮಂಜುಳಾ ಯೋಗೇಶ್ವರವರು. ಹೆಂಗೆ ಆಯಿತು ನಿನಗೇನಮ್ಮ ಸಾಯಂಕಾಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ನೀವು ಆಂಬುಲೆನ್ಸ್ ತಂದೆ ಅವ್ನು ನಡಿ ಹೋಗಿ ಬರೋಣ. ಆಗ ಅವ್ರಿಗೆ ಇಲ್ಲಿಂದ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ಕೊಟ್ಟರೆ ಸಾಕು ಅವ್ರಿಗೆ. ಒಂದು ಸುಮ್ಮನೆ ಇಲ್ಲಿಗೆ ಬಂದರೂ ಅವ್ರಿಗೇನೋ ಮನಸ್ಸು ತೃಪ್ತಿ ಆಗುತ್ತೆ. ಅದನ್ನು ನೀವುಗಳು ಮಾಡಿದರೆ ನಿಮ್ಮ ತಂದೆ ತಾಯಿ ಮನೆ ಬಿಟ್ಟು ಹೋಗಲ್ಲ.
ಹೌದು ತಾತ.
ಅದರಿಂದ ನೀವು ನೀವು ಚೆನ್ನಾಗಿರ್ತೀರ. ನಿಮ್ಮ ಒಂದು ಈ ಒಂದು ರಕ್ತ ಬಾಂಧವ್ಯ ಅನ್ನೋದು ಬೆಸುಗೆ ಆಗಿ ಈಗ ಒಂದು ಆದೇಶ ಏನಪ್ಪ ಅಂದರೆ, ನಾವು ಧರ್ಮನ ಮಾಡಿದರೆ, ಧರ್ಮ ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ.
ಹ್ಞೂ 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 ನಿಜ,
ನೀವು ನಿಮ್ಮ ತಂದೆ ತಾಯಿನ ಸಾಕಿದರೆ ನಿಮ್ಮ ಮಕ್ಕಳುಗಳಲ್ಲೂ ಅದು ಬ್ಲಡ್ ಗ್ರೂಪಾಗಿ ಬಂದಿರುತ್ತೆ. ನಿಮ್ಮ ಮಕ್ಕಳುಗಳು ನಿಮ್ಮನ್ನು ವಯಸ್ಸಾದಾಗ ನೋಡ್ಕೋತಾರೆ. ಈಗ ಇಪ್ಪತ್ತೈದರಲ್ಲಿರೋ ಏಜ್ ಇರಲ್ಲ, ನಿಮಗೂ ಎಪ್ಪತ್ತಾಗೇ ಆಗುತ್ತೆ. ಈ ನೋವು ಬಂದೇ ಬರುತ್ತೆ. ಇದು ಪ್ರಕೃತಿ ನಿಯಮ, ದೈವಾಂಶ ಸಂಭೂತವಾಗಿ ಇದು ನಡೆಯುವಂಥ ಪ್ರತಿಕ್ರಿಯೆ ಇದು.
ಖಂಡಿತ
ಈ ಪ್ರತಿಕ್ರಿಯೆಗೆ ಎಲ್ಲರೂ ಮಣಿಲೇಬೇಕಾಗುತ್ತೆ. ಅಂಥ ಕಾಲ ಬರ್ದಂಗಿರಲಿ ಅಂದರೆ ನಿಮ್ಮ ತಂದೆ ತಾಯಿಗಳನ್ನ ನೀವು ನೋಡ್ಕೊಳ್ಳಿ, ನಿಮ್ಮನ್ನು ನಿಮ್ಮ ಮಕ್ಕಳುಗಳು ನೋಡ್ಕೋತಾರೆ ಅನ್ನೋ ಒಂದು ಸಂದೇಶ ನಿಮ್ಗೆ ಹೇಳಿ ನನ್ನ ಈ ನಮಸ್ಕಾರನ ತಿಳಿಸ್ತೀನಿ.
ಖಂಡಿತ. Thanks ತಾತ.
ಅಪ್ಪ, ನಾನು ಆಚೆ ಹೋಗ್ತೀನಿ, ನಾನು ಸಾವತೀನಿ.
ನೋಡಿದ್ರಲ್ಲ ಜನಸ್ನೇಹಿ ಆಶ್ರಮದಲ್ಲಿ ಯಾವ ಯಾವ ಪ್ರಾಣಿಗಳಿವೆ ಅಂತ. ನಿಜವಾಗ್ಲೂ ನನಗಂತೂ ಖುಷಿ ಆಯಿತು. ನಿಮಗೂ ಈ ವಿಡಿಯೋ ನೋಡಿ ಖುಷಿ ಆಯಿತು ಅಂತ ಅಂದ್ಕೊತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹೇಗಿದೆ ಎಂದು ಕಮೆಂಟ್ ಮಾಡಿ. ನಿಮಗೋಸ್ಕರ ಈ ಸಣ್ಣ ಸಣ್ಣ ವೀಡಿಯೋಗಳನ್ನ ಮಾಡ್ತಾ ಬಂದಿದ್ದೀನಿ. ಹಾಗೆ ಯಾರೆಲ್ಲ Subba Subbi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you, thank you so much.